ಅಮ್ಮ ಬಂದ ಬಾ, ನಿನಗಾಗಿ ಕಾಯ್ತಾ ಇದ್ದೆ, ಯಾವಾಗ ಬರ್ತೀಯಾ ಅಂತ. ಓಹೋ ಬೀಗ್ತಿಯವರೇ, ಏನು ಬ್ಯಾಗ್ ಸಮೇತ ಮನೆ ಕಡೆ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ? ಅಯ್ಯೋ, ಇದೇನು ಬೀಗ್ತಿಯವರೇ, ನಾನೇನು ಹೊಸ್ದಾಗೇನು ಬರ್ತಾ ಇಲ್ವಲ್ಲ? ನನ್ನ ಮಗಳ ಮನೆಗೆ ಬರೋದು ತಪ್ಪ ನಾನು? ಅಯ್ಯೋ ಅಯ್ಯೋ, ಹಾಗೆ ತಪ್ಪು ತಿಳ್ಕೊಬೇಡಿ. ಯಾವಾಗ್ಲೂ ಬರೀ ಕೈಯಲ್ಲಿ ಬರ್ತಿದ್ರಲ್ಲ, ಹಂಗೆ ಬಂದು ಹಂಗೆ ಹೋಗ್ಬಿಡ್ತಿದ್ರಲ್ಲ. ಈ ಸಲ ಏನೋ ದೊಡ್ಡ ಬ್ಯಾಗ್ ತೊಗೊಂಡು ಬಂದ್ಬಿಟ್ಟಿದ್ದೀರಲ್ಲ, ಇಲ್ಲೇ ಏನೋ ಟಿಕಾಣಿ ಹೂಡೋ ಐಡಿಯಾ ಏನಾದರೂ ಇದೆಯಾ? ಹ್ಞೂ ಹಾಂ, ಒಂದು ವಾರ ಇದ್ದೋಗೋಣ ಅಂತ ಬಂದೆ. ಮಗಳ ಮನೇಲಿ ಇರಬೇಕು ಅಂದರೆ ಯಾರಿಗೆ ತಾನೇ ಖುಷಿಯಾಗಲ್ಲ ಹೇಳಿ? ಹ್ಞೂ ಅತ್ತೆ, ನಾನೇ ಹೇಳಿದ್ದು ಅಮ್ಮಂಗೆ ಒಂದು ವಾರ ಇದ್ದೋಗು ಅಂತ. ಪಾಪ ಅಲ್ಲಿ ಒಬ್ಬರೇ ಇರ್ತಾರಲ್ಲ, ಬೇಜಾರು, ಅದಕ್ಕೆ ಇಲ್ಲೇ ಒಂದು ವಾರ ಇದ್ದೋಗು ಅಂತ ಕರೆದೆ. ಅಲ್ಲ ಬೀಗ್ತಿಯವರೇ, ನಾನು ಇಲ್ಲಿರೋದ್ರಿಂದ ನಿಮಗೇನು ತೊಂದರೆ ಇಲ್ವಲ್ಲ? ತೊಂದರೆ ಯಾಕಿಲ್ಲ? ಹಾಂ, ನೀನು ಬಂದಿದ್ಯಾ ಅಂದರೆ ಚಿಕನ್ನು ಮಟನ್ನು ಮಾಡು ಅಂತಾಳೆ ನಿನ್ನ ಮಗಳು. ಹಾಂ, ಅದ್ರಾಗ ಬೇರೆ ಖರ್ಚುಗಳು ಜಾಸ್ತಿ. ಏನಿಲ್ಲ ಅಂತಂದ್ರು 5,000 6,000 ದಿನಕ್ಕೆ ಖಾಲಿ ಮಾಡಿಸೇ ಮಾಡಿಸ್ತಾಳೆ. ನಮ್ಮಮ್ಮ ಬಂದಿದ್ದಾಳೆ, ಚಿಕನ್ ತರಿಸಿ, ಮಟನ್ ತರಿಸಿ, ಬಜ್ಜಿ ಬೋಂಡ ತೇಲ್ಸ್ರಿ, ಪಾಯಸ ಮಾಡಿರಿ ಅಂತ ದಿನ ವೆರೈಟಿ ವೆರೈಟಿ ಮಾಡಾಕ್ಬಿಡ್ತಾಳೆ. ನನಗೆ ಒಂದು ವಾರಕ್ಕೆ ಏನಿಲ್ಲ ಅಂದರೆ 20,000 ಖರ್ಚು ಗ್ಯಾರಂಟಿ. ಈ ಪೀಡೆ ಮೊದಲು ಇಲ್ಲಿಂದ ತೊಲಗಿದ್ರೆ ಸಾಕಪ್ಪ. ಏನು ಬಿಗ್ತಿಯವ್ರೆ, ಏನು ಮಾತಾಡ್ಕೋತಾ ಇದ್ದೀರಾ? ಏನಾಯಿತು? ಅಯ್ಯೋ ಹಾಗೇನಿಲ್ಲ, ಒಂದು ವಾರ ಅಲ್ದಿರ 2 ವಾರ ಇದ್ದೋಗ್ರಿ, ನನಗೇನು ತೊಂದರೆ ಇಲ್ಲಪ್ಪ. ಹಾಂ ಅಮ್ಮ, ನೀನು ದೂರದಿಂದ ಬಂದಿದೆಯಲ್ಲ, ಹೊಟ್ಟೆ ಹಸ್ಕೊಂಡಿರ್ತೀಯ, ಇರು ತಿಂಡಿ ತಗೊಂಡು ಬರ್ತೀನಿ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಕಾಫಿ ಮಾಡಿಕೊಡ್ತೀನಿ, ಕುಡಿಯಮ್ಮ. ಏ ಟೈಮ್ 11 ಗಂಟೆ ಆಯಿತು, ಅವರಿನ್ನೂ ಖಾಲಿ ಹೊಟ್ಟೆಲಿ ಇರ್ತಾರಾ? ಅಲ್ಲೇ ಹೋಟ್ಲಲ್ಲಿ ಮಸಾಲೆ ದೋಸೆನೋ ಇಡ್ಲಿನೋ ತಿನ್ಕೊಂಡು ಬಂದಿರ್ತಾರೆ ಅಲ್ವಾ ಬೀಗ್ತಿಯವರೇ? ಹೌದು ಬೀಗ್ತಿಯವರೇ, ನೀವು ಹೇಳ್ದಾಗೇನೆ ಹೋಟ್ಲಲ್ಲಿ ತಿನ್ಕೊಬರೋಣ ಅಂದ್ಕೊಂಡೆ, ಆದರೆ ಮಗಳು ಇಲ್ಲೇ ತಿಂಡಿ ಮಾಡಿದ್ದೀನಿ ಬಾಮ್ಮ ಅಂದ್ಲು, ಅದಕ್ಕೆ ಇಲ್ಲೇ ಬಂದೆ. ಇವ್ರ ಅಪ್ಪನ ಮನೆ ಗಂಟೆ ಏನಾದರೂ ಹೋಗ್ಬೇಕಾ? ನಮ್ಮ ಅಪ್ಪನ ಮನೆ ಗಂಟೆ ಅಲ್ವಾ ಹೋಗೋದು? ಹ್ಞೂ, ತಿಂಡಿ ಅಲ್ಲೇ ತಿನ್ಕೊಂಡು ಬರೋದು ಬಿಟ್ಟು ಇಲ್ಲೇ ಬಂದ್ಬಿಟ್ಟವಳೆ. ಕಾಫಿನೂ ಕುಡ್ದು ಬಂದೋ ಇಲ್ವೋ? ಅಮ್ಮ ಇಲ್ಲೇ ಕೂತಿರು, ತಿಂಡಿ ತಗೊಂಡು ಬರ್ತೀನಿ. ಹಾಂ ಸರಿ, ತಗೊಂಡು ಬಾಮ್ಮ, ತುಂಬ ಹೊಟ್ಟೆ ಹಸಿತಾ ಇದೆ. ಲೇ ಶಾಂತ, ನಿಂತ್ಕೋ ಸ್ವಲ್ಪ. ನೋಡು, ನಿಮ್ಮಮ್ಮ ಬಂದವಳೆ ಅಂದ್ಬಿಟ್ಟು ಕೆಜಿಗಟ್ಟಲೆ ಎಣ್ಣೆ ಹಾಕಿ ಟಿಫನ್ ಮಾಡಬೇಡ. ಹಾಗೂ ನನ್ನ ಮಾತು ಮೀರಿ ಏನಾದರೂ ಮಾಡ್ದೋ ನಿಮ್ಮ ಅಮ್ಮನ ಜೊತೆ ಗಂಟು ಮೂಟೆ ಕಟ್ಕೊಂಡು ಹಂಗೆ ತವ್ರ ಮನೆ ಕಡೆ ಹೊರಟೋಗು. ಬೀಗ್ತಿಯವರೇ, ಏನು ಗುಸು ಗುಸು ಅಂತ ನನ್ನ ಮಗಳ ಕಿವಿಲಿ ಏನು ಹೇಳ್ತಾ ಇದ್ದೀರಾ? ಏನಿಲ್ಲ, ನೀವು ಅಪರೂಪಕ್ಕೆ ಬಂದಿದ್ದೀರಲ್ಲ, ತಿಂಡಿನ ಚೆನ್ನಾಗಿ ಮಾಡ್ಕೊಂಡು ಬಾ, ಹಾಗೆ ಗಟ್ಟಿ ಹಾಲು ಹಾಕಿ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ ಬೀಗ್ರೆ. ಓ ಹೌದಾ, ನಾನು ಇನ್ನೇನು ಅಂದ್ಕೊಂಡೆ.
ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಮನೆ ಕಾಯುವಾಗ ಹೋಗ. ಅಲ್ಲಿ ನೋಡು, ತಿಂಡಿಗೆ ಎಷ್ಟೊಂದು ಎಣ್ಣೆ ಹಾಕ್ಕೊಂಡು ಬಂದಿದ್ದಾಳೆ. ಏನು ಇವ್ರ ಅಪ್ಪನ ಮನೆಯಿಂದ ತತ್ತಾಳ? ನನ್ನ ಮನೆನ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ. ಬೀಗ್ರೆ, ಅದೇ ನಂಗೆ ಬಗ್ಗು ನೋಡ್ತಾ ಇದ್ದೀರಾ ಯಾಕೆ, ಏನಾಯಿತು? ಏನಿಲ್ಲ, ತಿಂಡಿಲಿ ಅಲ್ಲಿ ಏನಾದರೂ ಬಿದ್ದೈತಾ ಅಂತ ನೋಡ್ತಾ ಇದ್ದೆ. ಅಲ್ಲ, ನಮ್ಮ ಮನೆಯಲ್ಲಿ ಗೋಡೆಗಳಲ್ಲೆಲ್ಲ ತುಂಬ ಹಲ್ಲಿಗಳಾಗ್ಬಿಟ್ಟಿದಾವಲ್ಲ, ಅದಕ್ಕೆ ನೋಡ್ತಾ ಇದ್ದೆ ಅಷ್ಟೆ. ಅಯ್ಯೋ, ಇದೇನಿದು ತಿಂಡಿಲಿ ಅಲ್ಲಿ ಬಿದ್ದೈತಾ? ಏ ಹೌದೇನೆ ಶಾಂತ? ಅಮ್ಮ ಸುಮ್ಮನಿರು, ಅದರಲ್ಲಿ ಏನೂ ಇಲ್ಲ. ಈ ಅತ್ತೆಗೆ ಅದೇನು ಕಾಣಿಸ್ತೋ ಏನೋ. ತಗೋ ತಿಂಡಿ ತಿನ್ನು, ಇನ್ನೂ ಬೇಕಾದರೆ ಹೇಳು ಹಾಕ್ತೀನಿ. ಹೊಟ್ಟೆ ತುಂಬ ತಿನ್ನು. ಅಯ್ಯೋ, ತಟ್ಟೆ ತುಂಬ ಇದೆ, ಹಾಂ ಅದೇ ಸಾಕಾಗುತ್ತೆ ಅನ್ಕೋತೀನಿ ಅಲ್ವಾ ಬೀಗ್ತಿ? ಅಲ್ಲ, ನಾಚಿಕೆ ಏನು ಪಟ್ಕೋಬೇಡ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊತೀನಿ. ನಮ್ಮನೇಲಿ ಏನು ಕಮ್ಮಿ ಮಾಡಲ್ಲ, ಎಲ್ಲ ಜಾಸ್ತಿನೇ ಮಾಡೋದು. ಇನ್ನೂ ಇಬ್ಬರು ಬಂದ್ರೂ ಊಟ ಮಾಡ್ಬೋದು. ಹಾಂ, ನೀವು ಹೊಟ್ಟೆ ತುಂಬ ತಿನ್ನಿ. ಹಾಂ, ತಿಂಡಿ ತುಂಬ ಚೆನ್ನಾಗಿದೆ. ಶಾಂತ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಅಲ್ಲಿ ನೋಡು, ಎಮ್ಮೆ ಹಾಲು ಹಾಕಿ ಗಟ್ಟಿಯಾಗಿ ಹೆಂಗೆ ಕಾಫಿ ಮಾಡಿಕೊಟ್ಟವಳೆ. ನನಗೆ ಬರೀ ನೀರು ನೀರು ಕಾಫಿ ಮಾಡಿಕೊಟ್ಟವಳೆ ಮೂದೇವಿ. ಅಲ್ಲ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ಏನಾಯಿತು? ಏನಿಲ್ಲ ಏನಿಲ್ಲ, ನೀವು ತಿಂಡಿ ತಿನ್ನಿ. ಕಾಫಿ ತುಂಬ ಚೆನ್ನಾಗಿದೆ ಅಲ್ವಾ? ಹಾಂ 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 ಹಾಂ, ತುಂಬ ಚೆನ್ನಾಗಿದೆ ಕಾಫಿ ಮಾತ್ರ. ಎಮ್ಮೆ ಹಾಲು ಹಾಕಿ ಮಾಡಿದಾಳಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಹೋ, ಏನು ಬೀಗ್ತಿಯವರೇ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹಾಂ ಬೀಗ್ರೆ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ಹಾಂ, ಇನ್ನೇನು ಸಮಾಚಾರ? ವ್ಯವಸಾಯ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ? ಮಳೆ ಬೆಳೆ ಎಲ್ಲ ಚೆನ್ನಾಗಿದೆಯಾ ನಿಮ್ಮ ಕಡೆ?
ನಮ್ಮ ಕಡೆ ಮಳೆ ಏನು ಅಷ್ಟೇನಿಲ್ಲ. ಬೋರ್ವೆಲ್ ಇದೆಯಲ್ಲ, ಅದರಲ್ಲೇ ನೀರು ಹರಿಸ್ಬಿಟ್ಟು ತೋಟಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಸದ್ಯಕ್ಕೆ. ಮುಂದೆ ಏನೇನಾಗ್ತದೋ ನೋಡಬೇಕು.
ಮಾವ, ಅಮ್ಮ ತುಂಬ ದಿನ ಆದಮೇಲೆ ಬಂದಿದ್ದಾರಲ್ಲ, ಹೋಗ್ಬಿಟ್ಟು ನಾಟಿ ಕೋಳಿದು ಒಂದು 2 kg chicken ತೊಗೊಂಡು ಬನ್ನಿ ಮಾವ. ಕೋಳಿ ಸಾರ, ಅದು ನಾಟಿ ಕೋಳಿನ? ಹ್ಞೂ, ಅದು 2 kg. ಹ್ಞೂ, ಏನು ದುಡ್ಡು ನಿಮ್ಮಪ್ಪಂದು. ಹ್ಞೂ, ಓಹ್, ಹೇಳೋದು ನೋಡಿಲ್ಲ, 2 kg ತಗೊಂಡು ಬಾ ಅಂತ. ನಿಮ್ಮ ಅಮ್ಮ ಹೋಗ್ಲಿರು, ನಿನಗೆ ಗ್ರಾಚಾರ ಬಿಡಿಸ್ತೀನಿ.
2 kg chicken ಎಲ್ಲಿ ಸಾಕಾಗುತ್ತೆ? ಒಂದು 4 kg ತರೋಣ ಬಿಡಿ, ಅದರಲ್ಲೇನಿದೆ.
ಅಲ್ಲ ಬೀಗ್ತಿ ಅವರೇ, ನಿನ್ನೆ ವೈಕುಂಠ ಏಕಾದಶಿ ಅಲ್ವಾ? ನೀವು ಚಿಕನ್ ತಿಂತೀರೋ ಇಲ್ವೋ? ನಮ್ಮ ಕಡೆ ತಿನ್ನಲ್ಲಪ್ಪ, ನಾವು ಒಂದು ವಾರದವರೆಗೂ ತಿನ್ನಲ್ಲ. ಇಲ್ಲ ಇಲ್ಲ, ನಮ್ಮ ಕಡೆ ಹಾಗೇನಿಲ್ಲ. ನಾವು ವೈಕುಂಠ ಏಕಾದಶಿ ದಿನ ಮಾತ್ರ ತಿನ್ನಲ್ಲ, ಮಿಕ್ಕಿದ ದಿನ ಎಲ್ಲ ತಿಂತೀವಿ. ಪರವಾಗಿಲ್ಲ ಬೀಗ್ರೆ, ನೀವು ತೊಗೊಂಡು ಬನ್ನಿ ಚಿಕನ್ನ. ಅಲ್ಲ, ನಾವು ತಿಂತಿರ್ಲಿಲ್ಲ, ನಿಮ್ಮ ಕಡೆ ಹೇಗೋ ಬಿಡಿ, ಹೋಗಲಿ ರೀ. 1.5 kg chicken ತಗೊಂಡು ಬನ್ನಿ ಸಾಕು. ಅತ್ತೆ 1 kg ಅಲ್ಲ, 2 kg. ಓಹೋ, ಬಿತ್ರಿ 2 kg ಅಂತೆ. ಹ್ಞೂ ಹಾಂ ಬೀಗ್ರೆ, ನೀವು ಪಾಪ ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದೀರಾ, ಸಾಕಾಗಿರುತ್ತೆ. ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಹೌದು ಬೀಗ್ತಿ, ತುಂಬ ದೂರದಿಂದ ಬಂದಿದ್ದೀನಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಹೋಗಿ ಸ್ವಲ್ಪ ಹೊತ್ತು ಮಲಿಕೋತೀನಿ.
ಟಯರ್ ಆಗ್ಬಿಟ್ಟಿದ್ಯಾ? ಏನು ಟಯರ್ ಅದು? ಹಾಗಂದರೆ ಆಯಾಸ ಆಗಿದೆ ಅಂತ. ನಾನು ಹೋಗಿ ರೆಸ್ಟ್ ಮಾಡ್ತೀನಿ ಬೀಗ್ತಿಯವರೇ. ಮಾವ, ಹಾಗೆ ಚಿಕನ್ ತಗೊಬರ್ತಾ ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಎಲ್ಲ ಖಾಲಿಯಾಗಿದೆ ಮಾವ. ಚಿಕನ್ ಮಸಾಲ ಎಲ್ಲ ತಗೊಂಡು ಬನ್ನಿ.
ಹ್ಞೂ ಸರಿ ನಮ್ಮ, ಆಯಿತು.
ಶುಂಠಿ ಬೆಳ್ಳುಳ್ಳಿ ತರಬೇಕಂತೆ, ಶುಂಠಿ ಬೆಳ್ಳುಳ್ಳಿ. ಹ್ಞೂ.
ಲೇ, ಒಂದು 4,000 ಕಾಸು ಕೊಡೆ, ಬೇಗ ಹೋಗಿ ತೊಗೊಂಡು ಬರ್ತೀನಿ ಎಲ್ಲನೂ.
ಅಲ್ಲ, ನಿಮ್ಗೇನು ತಲೆ ಕೆಟ್ಟೈತೆ ಅಂದ್ರಿ? 4,000 ಖರ್ಚು ಮಾಡಿಕೊಂಡು ಇವಳಿಗೆ ನಾಟಿ ಕೋಳಿ ತರಬೇಕಾ? ಹಾಂ.
ಮತ್ತೆ ಇವಾಗ ನಾವು ಹೇಳಿದ್ದೀವಿ ತಾನೇ ಚಿಕನ್ ತೊಗೊಂಡು ಬರ್ತೀನಿ ಅಂತ, ಎಲ್ಲಿಂದ ತರೋದು?
ಏ, ಒಂದು ಕೆಲಸ ಮಾಡಿರಿ, ಆ ರೋಗ ಬಂದು ಸತ್ತೋಗಿರ್ತಾವಲ್ಲ ಆ ಕೋಳಿಗಳು ಕಮ್ಮಿ ರೇಟಿಗೆ ಕೊಡ್ತಾರೆ, ಒಂದು 200ಕ್ಕೋ 300ಕ್ಕೋ. ಸತ್ತೋಗಿರೋ ಕೋಳಿನೇ ತಗೊಂಡು ಬನ್ನಿ. ಇಲ್ಲಾಂದರೆ ಇನ್ನು ರೋಡುಗಳಲ್ಲಿ ನಾಯಿ ಪಾಯಿ ಎಲ್ಲ ಕಡ್ದು ಅಲ್ಲಿ ಬಿಸಾಕಿರ್ತವೆ ಕೋಳಿ, ಅದನ್ನ ಎತ್ಕೊಂಡು ಬನ್ನಿ, ಅದರಲ್ಲೇ ಸಾಂಬಾರು ಮಾಡಿಕ್ಕಿದ್ರೆ ಆಯಿತು.
ಥೋ, ನಿನ್ನ ಮನೆ ಕಾಯುವಾಗ ಹೋಗ, ನಿನ್ನ ಬುದ್ಧಿ ಎಲ್ಲೋಗುತ್ತೆ, ನರಿ ಬುದ್ಧಿ. ಹಾಂ, ಅವತ್ತಿಂದನೂ ಹಿಂಗೆ ಬಾಳ್ತಾ ಇದೆಯಾ ನೀನು, ಸ್ವಲ್ಪ ಬದಲಾಗಿ. ಅಲ್ಲ, ಬಂದಿರೋದು ಬೀಗ್ತಿ, ಹಾಂ, ಅವ್ರಿಗೆ ಸತ್ತೋಗಿರೋ ಕೋಳಿ ತಂದಿರೋಕ್ಕಾಗುತ್ತಾ? ಏ ಥೋ, ನಿನ್ನ ಜನ್ಮಕ್ಕೆ.
ಆಹಾಹಾಹಾ, ಈ ಮಾತಿಗೇನು ಕಮ್ಮಿ ಇಲ್ಲ. ಅಲ್ಲ, ಮೈ ಬಗ್ಸಿ ಒಂದು ಕೆಲಸ ಮಾಡಲ್ಲ ನಿನ್ನ ಮನೆಗೆ. ಹಾಂ, 24 ಗಂಟೆ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಮೀಟಿಂಗ್ ಮಾಡೋದು ಒಂದೇ ಕೆಲಸ. ಕಷ್ಟಪಟ್ಟು ದುಡ್ದು ನೋಡು, ಹಾಂ, ಒಂದೊಂದು ರೂಪಾಯಿ ಬೆಲೆ ಗೊತ್ತಾಗುತ್ತೆ ನಿನಗೆ. ಹಾಂ, ಬಂದ್ಬಿಟ್ಟ ಇಲ್ಲಿ ನನಗೆ ಹೇಳಕ್ಕೆ. ಹೋಗು ಹೋಗು, ಒಂದು ಅರ್ಧ ಕೆಜಿ ತಗೋಬಾ ಸಾಕು.
ನೀನು ಯಾಕೆ ಇಷ್ಟೊಂದು ಕಂಜೂಸ್ ಬುದ್ಧಿ? ಸಾಯೋವಾಗೇನು ದುಡ್ಡು ಎತ್ಕೊಂಡು ಹೋಗ್ತೀಯಾ? ಅಯ್ಯ.
ಅಯ್ಯ, ಸುಮ್ಮನೆ ಹೋಗ್ರಿ, ಹೇಳಿದ ಕೆಲಸ ಮಾಡ್ರಿ. ಏ ಸಾಕು, ಒಂದು ಅರ್ಧ ಕೆಜಿ ತಗೊಂಡು ಬನ್ನಿ. ಕೇಳಿದ್ರೆ ಚಿಕನ್ ಖಾಲಿಯಾಗಿತ್ತು ಅಂತ ಹೇಳು, ಇಲ್ಲಾಂದ್ರೆ ಇನ್ನೂ ಸತ್ತೋಗಿರೋ ಕೋಳಿ ಸಿಕ್ಕಿದ್ರೆ ಇನ್ನೂ ಒಳ್ಳೇದು. ಅಯ್ಯೋ, ಇದ್ಯಾಕೆ ಖಾಲಿ ತಟ್ಟೆ ಹಿಡ್ಕೊಂಡು ಹಿಂಗೆ ಓಡಾಡ್ತಾ ಇದ್ದೀಯಾ? ಅಮ್ಮ, ಈ ಮನೇಲಿ ಎಲ್ಲ ರೇಷನ್ನು ಈ ಅತ್ತೆ ಬೀರುಲ್ ಬಚ್ಚಿಟ್ಟಿದ್ದಾಳೆ. ಹ್ಞೂ, ಅಡುಗೆ ಮಾಡೋವಾಗೆಲ್ಲ ಒಂದೊಂದೇ ಒಂದೊಂದೇ ತೆಗೆದು ಕೊಡ್ತಾಳಮ್ಮ. ಅವಳು ಕೊಟ್ಟಾಗ ನಾನು ಅಡುಗೆ ಮಾಡಬೇಕು. ಹ್ಞೂ, ಅದು ಒಂದೇ ಟೊಮೊಟೊ, ಒಂದೇ ಇಡೀ ಬೇಳೆ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದಿಷ್ಟೇ ಎಷ್ಟು ಎಣ್ಣೆ ಕೊಡ್ತಾಳೆ. ಹ್ಞೂ, ಅಯ್ಯೋ, ಈ ಮನೇಲಿ ನನಗೆ ಸಾಕಾಗೈತಪ್ಪ. ಏನು ಅಡುಗೆ ಮಾಡೋ ರೇಷನ್ನೆಲ್ಲ ಬೀರುಲಿಟ್ಟಿದ್ದಾಳ? ಅಯ್ಯೋ, ಏನೇ ಇಷ್ಟು ಕಂಜೂಸೇನೆ ನಿಮ್ಮತ್ತೆ? ನನಗೆ ಇವತ್ತೇನಪ್ಪ ಗೊತ್ತಾಗ್ತಾ ಇರೋದು. ಅಯ್ಯೋ, ನಾನು ಎಲ್ಲಿ ನೋಡಿಲ್ಲ ಈ ಥರದ್ದವಳನ್ನ. ಏನು ಮಾಡೋಕ್ಕಾಗಲ್ಲಮ್ಮ, ಬಂದಿದ್ದೆಲ್ಲ ಅನುಭವಿಸ್ಬೇಕು. ಮದುವೆ ಆಗ್ಬಿಟ್ಟಿದೆಯಲ್ಲ, ಮದುವೆಗೆ ಮುಂಚೆ ಎಲ್ಲರೂ ಹೇಳಿದರು ಈ ಅಮ್ಮ ಒಳ್ಳೆಯವಳು ಒಳ್ಳೆಯವಳು ಅಂತ. ಅದಕ್ಕೆ ನಿನ್ನ ಈ ಮನೆ ಕೊಟ್ಟನಮ್ಮ. ಈ ಥರ ಅಂತ ಈ ಅಮ್ಮ ಗೊತ್ತಿರಲಿಲ್ಲ ನನಗೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಸ್ವಲ್ಪ. ಹ್ಞೂ ಸರಿ ಇರು, ಹೋಗಿ ತರಕಾರಿ ಈಸ್ಕೊಂಡು ಬರ್ತೀನಿ ಆ ಅಮ್ಮನ ಹತ್ರ. ಈ ಕಾಲದಲ್ಲೂ ಇಂಥ ಅತ್ತೆದಿರು ಇರ್ತಾರಾ? ಅಯ್ಯೋ, ಬರೋ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಕೊಡ್ತಾರಪ್ಪ ಇವರು.